Good morning friends, welcome back to Prakruthi Halli Vlogs. Friends, ಇದು ಹಲಸು ಮೇಳದಲ್ಲಿ ತಗೊಂಡಿದ್ದು ಗಿಡ. ಇದಕ್ಕೆ ಐವತ್ತು ರೂಪಾಯಿ ಕೊಟ್ಟು ತಗೊಂಡಿತ್ತು. ಆವಾಗ ಫಸ್ಟ್ ಒಂದು ಹೂವು ಆಗಿದ್ದಿತ್ತು, ಈಗ ಎರಡನೇ ಗುಲಾಬಿ ಹೂವು ಆಗಿದೆ. ತುಂಬ ಚೆನ್ನಾಗಿದೆ ನೋಡಿ, ಪ್ಲಾಸ್ಟಿಕ್ ಹೂ ಥರ ಉಂಟು. ನಮ್ಮೂರಿನ ನೈಸರ್ಗಿಕ ನಾಗಬನದಲ್ಲಿ ದರ್ಶನ ಸೇವೆ ಆಗ್ತಾ ಇದೆ. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರೋಣ ಬನ್ನಿ.
ಆಗುವ ಬಗ್ಗೆ ಎಲ್ಲರಿಗೂ ಮನಸ್ಸು ಮತ್ತು ಶಕ್ತಿ ಸಾನ್ನಿಧ್ಯ ಕೊಟ್ಟೆ ಮಾಡಿಸಿಕೊಟ್ಟೆ, ಭಯಪಡುವುದು ಬೇಡ.
ಹೌದು, ಶಕ್ತಿ ಯಾರು ಕಡೆ ಬತ್ ಫಸ್ಟಿಗೆ ಮನ್ಸು ಕೊಟ್ರೆ ಈಗ ಶಕ್ತಿ ಆಟೋಮೆಟಿಕ್ ಬತ್ತೆ. ಈಗ ಮನ್ಸು ಬಪ್ಪಗೆ ಮನ್ಸು ಬರ್ಕಿಲ್ಲ.
ಇರ್ಲಿ ಭಯಪಡುವುದು ಇರ್ಲಿ ಭಯಪಡುವುದು ಯಾರ ಸ್ವಾರ್ಥಕ್ಕಾಗಿ ಮಾಡುವುದಲ್ಲ. ಕ್ಷೇತ್ರ ಅಭಿವೃದ್ಧಿ ಹೊಂದಿ ನಮ್ಮದಂತ ಭಕ್ತ ಸಮೂಹಕ್ಕೆ ಒಳ್ಳೆಯದಾಗಬೇಕೆಂಬ ಇಚ್ಛೆಯಿಂದ ಅಲ್ಲ ಜೋಯಿಸ್ರೆ, ಆ ಬಗ್ಗೆ ಇನ್ನು ಸಂಶಯ ಬೇಡ.
ಹೌದು ಹೌದು,
ಎಲ್ಲ ವ್ಯಕ್ತಿಗಳು ಒಳ್ಳೆಯ ಬುದ್ಧಿ ಕೊಟ್ಟು ಈ ಕ್ಷೇತ್ರ ಜೀರ್ಣೋದ್ಧಾರ ಪಡಿಸುವಂತ ಸಂಕಲ್ಪಕ್ಕೆ ಯಾವುದೇ ರೀತಿಯಲ್ಲಿ ಎಡರು ತೊಡರು ಬಾರದಂತೆ ಅನುಗ್ರಹಿಸಿ ಸಾನ್ನಿಧ್ಯ ಮಾಡಿಸಿಕೊಡ್ತೆ, ಭಯಪಡುವುದು ಬೇಡ ಅಂತ ತಿಳಿಸಿ ಜೋಯಿಸ್ರೆ.
ಸರಿ.
ನೋಡಿ ಫ್ರೆಂಡ್ಸ್, ಪೂಜೆ ಮುಗಿಸಿ ಮನೆಗೆ ಹೋಗುವಾಗ ಅಲ್ಲಿ ಆ ಗದ್ದೆಯಲ್ಲೆಲ್ಲ ಬೇರೆ ಬೇರೆ ಕಡೆಯಿಂದ ಬಂದ ಕೊಕ್ಕರೆ ಎಲ್ಲ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಇದೆ, ದೂರ ದೂರ ಇದೆ, ಹಾಗಾಗಿ ಎಷ್ಟು ಕಾಣಿಸುತ್ತೆ ಅಷ್ಟು ಝೂಮ್ ಮಾಡಿದ್ದೆ ನೋಡಿ. ನವಿಲು ಎಲ್ಲ ಇದೆ.
ನಮ್ಮ ಇವತ್ತಿನ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.